ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನನಗೊಬ್ಬರು ಕಮೆಂಟ್ ಹಾಕಿದ್ದರು ರೀ, ಉತ್ತರ ಕರ್ನಾಟಕ ಸ್ಟೈಲ್ girmit ಮಾಡಿ ತೋರಿಸ್ರಿ ಅಂತ ಹೇಳಿ ಹೇಳಿದ್ದರು ರೀ. ಹೀಗಾಗಿ ನಾನು girmit ಮಾಡಿ ತೋರ್ಸಾಕತ್ತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ತೀನಿ ರೀ, ತೋರಿಸ್ತೀನಿ ಬರ್ರಿ. ಮೊದಲಿಗೆ ನಾ ಚುರುಮುರಿ ತೊಗೊಂಡೀನಿ ರೀ, ನೀಟಾಗಿ ಚೆಂದಾಗಿ ಹಸನ್ ಮಾಡ್ಕೊಂಡು ತೊಗೊಂಡೀನಿ ನೋಡಿರಿ. ಅದಕ್ಕೆ ಏನೇನು ಬೇಕು ಹೇಳ್ತೀನಿ ರೀ ನೋಡಿರಿ. ಮೊದಲಿಗೆ ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಟೊಮೆಟೊ ತೊಗೊಂಡೀನಿ ರೀ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ತೊಗೊಂಡೀನಿ ರೀ, ಸಾಸ್ವೆ ತೊಗೊಂಡೀನಿ ರೀ, ಜೀರಿಗೆ ತೊಗೊಂಡೀನಿ, ಬೆಲ್ಲ, ಹುಣಸೆ ಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು ರೀ, ಅರ್ಶಿಣ ಪುಡಿ ತೊಗೊಂಡೀನಿ. ಇಷ್ಟು ಬೇಕು ರೀ. ಶೇಂಗಾದ ಕಾಳು ತೊಗೊಂಡೀನಿ ರೀ. ಬೇಕಾದ್ರೆ ಒಬ್ಬೊಬ್ರು ಹಾಕಿದ್ರೆ ಹಾಕ್ತಾರೆ, ಒಬ್ಬೊಬ್ರು ಹಾಕೋದಿಲ್ಲ ರೀ. ಮತ್ತು ಪುಟಾಣಿ ಇದು ಸಣ್ಣ ಮಾಡ್ಕೊಂಡೀನಿ ರೀ, ಪುಟಾಣಿ ಪೌಡ್ರ. ಇದೆಲ್ಲ ಕೂಡಿಸಿ ನಾ ಈಗ ಮಾಡ್ತೀನಿ ನೋಡಿರಿ. ಒಲೆ ಮೇಲೊಂದು ಪಾತ್ರೆ ಇಟ್ಟೀನಿ ರೀ. ಆ ಪಾತ್ರೆ ಒಳಗೆ ಚುರುಮುರಿ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ರೀ. ಫ್ರೈ ಅಂತ ಭಾಳ ಇದು ಮಾಡಬಾರ್ದು ರೀ. ಲೋ ಫ್ಲೇಮ್ ಇಟ್ಕಿಸಿ ಸುಮ್ಮ ಜರ ಬೆಚ್ಚಗೆ ಮಾಡಿದ್ರೆ ಕ್ರಿಸ್ಪಿ ಆತಾವ ರೀ, ಚಂದ ಕುರ್ಕುರು ಆತಾವ ರೀ. ಹೀಗಾಗಿ ನಾನು ಮಾಡಾತ್ತೀನಿ ನೋಡಿರಿ. ಎಲ್ಲ ಚಂದ ಇದು ಮಾಡಿದ್ರೆ ಚಂದ ಆತಾವ ರೀ. ಮಳೆಗಾಲದಾಗ ಅದು ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಹತ್ತದ ರೀ. ಈಗ ನಾ ಮಾಡತ್ತೀನಿ ನೋಡಿರಿ. ಸಣ್ಣ ಇಟ್ರೆ, ಲೋ ಫ್ಲೇಮ್ ಇಟ್ರೆ ಚಂದ ಹುರಿದ್ರೆ ಚಂದ ಆತಾವ ರೀ. ಇಲ್ಲಿಲ್ಲಂದ್ರೆ ಜೋರು ಇಟ್ರೆ ಹೊತ್ತಾವ ರೀ, ಹೈ ಫ್ಲೇಮ್ ಇಟ್ರೆ ಹೊತ್ತಾವ ರೀ. ಹಿಂಗಾಗಿ ನಾನು ಲೋ ಫ್ಲೇಮ್ ಇಟ್ಟು ಹುರಿಯಾಕತ್ತೀನಿ ರೀ. ಈ ಥರ ಚೆಂದಾಗಿ ಇದು ಮಾಡ್ಬೇಕು ರೀ. ಈಗ ಮತ್ತು ಅದು ಬಾಣಲೆ ಇಟ್ಟು ನೋಡ್ರಿ, ಚುರ್ಮುರಿ ತೆಗೆದು ಅದ್ರೊಳಗೆ ಈಗ ಎಣ್ಣೆ ಹಾಕ್ತೀನಿ ನೋಡಿರಿ. ಯಾಕಂದ್ರೆ ಕಾಯ್ಬೇಕ್ರಿ ಅದು ಸ್ವಲ್ಪ. ಸೊ 2 ಸ್ಪೂನ್ನಟ್ಟು ಎಣ್ಣೆ ಹಾಕಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಆದ್ರೆ ಚಂದ ಆಗ್ತದೆ ರೀ, ಟೇಸ್ಟ್ನು ಕೊಡ್ತದೆ ರೀ. ಹಿಂಗಾಗಿ ಎಣ್ಣೆ ಕಾಯಾಕಿಟ್ಟಿನಿ ನೋಡಿರಿ. ಸಾಸ್ವೆ ಹಾಕಕತ್ತೀನಿ ನೋಡಿರಿ. ಚಿಟ್ಪಟ್ ಅನ್ಬೇಕ್ರಿ ಸಾಸ್ವೆ. ಜೀರಿಗೆ ಅರ್ಧ ಸ್ಪೂನ. ಚಂದ ಚಿಟ್ಪಟ್ ಅನ್ಬೇಕ್ರಿ. ಕರಿಬೇವು ಹಾಕಿ ನೋಡಿರಿ. ಶೇಂಗಾ ಹಾಕ್ಬೇಕ್ರಿ, ಯಾಕಂದ್ರೆ ಶೇಂಗಾ ಚಂದ ಎಣ್ಣೆಯಾಗ ಕರಿತಾವ್ರಿ, ಚಂದ ಟೇಸ್ಟ್ ಕೊಡ್ತಾವ್ರಿ, ಕ್ರಿಸ್ಪಿ ಆಗ್ತಾವ. ಈ ಥರ ಶೇಂಗಾ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಬಿಡ್ತದೆ ರೀ ಎಣ್ಣೆಯಾಗ. ಹಸಿ ಮೆಣಸಿನ್ಕಾಯಿ ನಾನು ಎಷ್ಟು ಬೇಕು ಅಷ್ಟು ತೊಗೊಂಡೇನಿ ರೀ ಖಾರ. ನಿಮಗೆ ಎಷ್ಟು ಖಾರ ತಿಂತೀರಿ ಅಷ್ಟು ನೋಡಿ ತಗೋರಿ. ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕಿ ಚಂದ ಒಂದು ಸ್ವಲ್ಪ ಹಾಕ್ಬೇಕ್ರಿ, ಅದ್ರಾಗ ಅರ್ಧದಷ್ಟು ನಾ ಹಾಕೀನಿ ರೀ. ಮತ್ತು ಆಮೇಲೆ ಎಲ್ಲ ಮ್ಯಾಲೆ ಹಾಕ್ತೀವಿ ರೀ. ಮತ್ತು ಈಗ ಚಂದ ಬೇಯ್ಬೇಕು ರೀ ಉಳ್ಳಾಗಡ್ಡಿ, ಸಣ್ಣ ಇಡ್ಬೇಕು ರೀ. ಗ್ಯಾಸ್ ಸಣ್ಣ ಇಟ್ಟು ಚಂದಾಗಿ ಇದು ಮಾಡ್ಬೇಕು ರೀ, ಕರಗ್ಬೇಕು ರೀ ಉಳ್ಳಾಗಡ್ಡಿ. ಚಂದ ಬೇಯ್ತಾವ್ರಿ ಸಣ್ಣ ಇಟ್ರೆ ನೋಡಿರಿ, ಬೇಯ್ದಾವ ನೋಡಿರಿ.
ಚಂದ ಬಂದವ ನೋಡ್ರಿ. ಅದಕ್ಕೆ ಅರ್ಶಿಣ ಪುಡಿ ಹಾಕ್ಬೇಕ್ರಿ ಕಲರ್ ಬರೋ ಸಲುವಾಗ. ಒಬ್ಬೊಬ್ರು ಖಾರ ಹಾಕಿನೂ ಮಾಡ್ತಾರೆ ರೀ, ಕೆಂಪು ಖಾರ ಹಾಕಿ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೋಳಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಟೊಮೆಟೊ ರೀ, ಒಂದು ಟೊಮೆಟೊ ಹೆಚ್ಕೊಂಡೇನಿ ರೀ. ಅದ್ರಾಗ ಅರ್ಧ ಟೊಮೆಟೊ ಮ್ಯಾಲೆ ಹಾಕ್ತೇನೆ ರೀ, ಅರ್ಧ ಟೊಮೆಟೊ ಇದ್ರಾಗ ಹಾಕೀನಿ ನೋಡಿರಿ. ಅಂದ್ರೆ ಚಂದ ಮೆತ್ತಗೆ ಆತಾವ ರೀ, ಸಾಫ್ಟ್ ಆತಾವ ಎಣ್ಣೆಗೆ ಬೆಂದು. ಈ ಥರ ಚಂದ ಬೇಯ್ಬೇಕು ರೀ. ಸಣ್ಣ ಇಟ್ರೆ ಚಂದ ಬೇಯ್ತಾವೆ ರೀ ಉಳ್ಳಾಗಡ್ಡಿ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ. ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ, ಚಂದ ಆಗ್ತದ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೀನಿ ರೀ, ಸ್ವಲ್ಪ ಇಟ್ಟೀನಿ ರೀ ಮ್ಯಾಲೆ ಹಾಕ್ಬೇಕಂತ ಹೇಳಿ. ಹುಣಸೆ ಹಣ್ಣಿನ ರಸ ಅಷ್ಟು ಕಿವುಚಿ ತೆಗೆದು ಹುಣಸೆ ಹಣ್ಣಿನ ರಸ ತೆಗೆದು ಹಾಕೋಣ ನೋಡಿರಿ. ಹಾಕಿನಿ ಎಲ್ಲ. ಮತ್ತು ಇದು ಆತಂದ್ರೆ ಬೆಲ್ಲ ಸ್ವಲ್ಪ ಹಾಕೀನಿ ರೀ. ಹುಳಿ ಬೇಕಾದ್ರೆ ಬೆಲ್ಲ ಜಾಸ್ತಿ ಹಾಕಬೇಡ್ರಿ, ನಮ್ಗೆ ಎಷ್ಟು ಬೇಕು ಅಷ್ಟು. ಹುಳಿ ಜಾಸ್ತಿ ತಿನ್ನಲ್ಲ ರೀ, ಹಿಂಗಾಗಿ ನಾ ಬೆಲ್ಲ ಜಾಸ್ತಿನೇ ಹಾಕೀನಿ ರೀ. ನೋಡಿ ಹಾಕ್ರಿ ನೀವು. ಈ ಥರ ಮಾಡ್ಕೊಂಡು ತಿನ್ನಿರಿ, ಚಂದ ಆಗ್ತದ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕಾ ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈಗ ನೋಡ್ರಿ ಚಂದ ಕುದಿಯಾಕತ್ತದ ನೋಡ್ರಿ, ಕುದಿಯಾಕತ್ತದ ನೋಡ್ರಿ ಚಂದ. ಈಗ ಆಗ್ಯದ್ರಿ, ಗ್ಯಾಸ್ ಬಂದ್ ಮಾಡೀನಿ ರೀ. ಮತ್ತು ಚುರುಮುರಿ ಏನು ಅದಾವಲ್ಲ ರೀ, ಅದ್ರೊಳಗೆ ಇದೆಲ್ಲ ಮಿಕ್ಸ್ ಹಾಕ್ಬೇಕು ರೀ. ಎಲ್ಲ ಅಷ್ಟು ಹಾಕಿ ಚಂದ ಮಿಕ್ಸಿಂಗ್ ಮಾಡ್ಬೇಕು ರೀ. ಈಗ ಹಾಕಾಕತ್ತೀನಿ ನೋಡ್ರಿ ಅಷ್ಟು. ಈ ಥರ ಚಂದ ಮಿಕ್ಸ್ ಮಾಡ್ಬೇಕು ರೀ. ಒಟ್ಟು ಎಲ್ಲ ಹಾಕಾಕತ್ತೀನಿ ನೋಡ್ರಿ. ಈ ಥರ ಚಂದ ಮಿಕ್ಸ್ ಮಾಡಿದ್ರೆ ಚಂದ ಕಲರ್ ಬರ್ತಾವೆ ರೀ. ಅರ್ಶಿಣ ಹಾಕಿರ್ತೀವಲ್ಲ ರೀ, ಅದರಿಂದ ಚಂದ ಕಲರ್ ಬರ್ತಾವೆ ರೀ. ನೋಡಿರಿ ಎಷ್ಟು ಚಂದ ಆಗ್ಲಕತ್ತಾವ. ಈ ಥರ ನೀವು ಮಕ್ಳಿಗೂ ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ, ಚಂದ ಆಗ್ತದ. ಮತ್ತು ದೊಡ್ಡವ್ರಿಗೂ ಚಲೋ ಆಗ್ತದ. ಚಹಾ ಟೈಮಿಗೆ ಅದು ಈ ಥರ ಒಂದು ಸ್ನ್ಯಾಕ್ಸ್ ಆಗ್ತದ ನೋಡಿರಿ. ಈ ಥರ ಮಾಡ್ಕೊಂಡು ತಿನ್ಬೇಕ್ರಿ, ಮಸ್ತ್ ಆಗ್ತದ. ನಾವು ಉಳ್ಳಾಗಡ್ಡಿ ಇಟ್ಟಿದ್ನಲ್ರಿ, ಅವು ಸಣ್ಣ ಹೋಳಿದ್ದು ಅವೆಲ್ಲ ಹಾಕಾಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಇಟ್ಟಿದ್ನಲ್ರಿ, ಅದೆಲ್ಲ ಹಾಕಾಕತ್ತೀನಿ ರೀ. ಅರ್ಧ ಅರ್ಧ ಅದ್ರೊಳಗೆ ಹಾಕೀನಿ ರೀ, ಅರ್ಧ ಇದ್ರಾಗ ಹಾಕಾಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕ್ರಿ, ಕಲರ ಚಂದ ಬರ್ತಾವ್ರಿ. ಈ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಪುಟಾಣಿ ಹಿಟ್ಟು ಸಣ್ಣ ಮಾಡ್ಕೊಂಡಿದ್ನಲ್ರಿ, ಅದು ಈಗ ಹಾಕ್ಬೇಕ್ರಿ. ಪುಟಾಣಿದಿಂದ ಫ್ಲೇವರ್ ಚಂದ ಬರ್ತದೆ ರೀ. ಈ ಥರ ಹಾಗೆ ಮಾಡೋಣ ತಿನ್ಬೇಕ್ರಿ. ಇದು ಮಾಡಿಟ್ರೆ ಸೂಸ್ಲ ಆಗ್ತದ್ರಿ, ಇದು ಎಲ್ಲ ಮೆತ್ತಗಾಗಿ ಬಿಡ್ತದೆ ರೀ. ಈ ಥರ ತಿಂದ್ರೆ ಕ್ರಿಸ್ಪಿ ಆಗ್ತದೆ, ಚಂದ ಆಗ್ತದೆ. ನೋಡ್ರಿ ನಾ ಹೆಂಗೆ ಮಾಡೀನಿ, ನೀವು ಹಿಂಗೊಮ್ಮೆ ಮಾಡ್ಕೊಂಡು ನೋಡಿರಿ, ತಿಂದು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಸೂಪರ್ ಆಗ್ಯದ ನೋಡಿರಿ.